ನಕಾರಾತ್ಮಕ ಅನ್ನೋದು ಏನೂ ಇಲ್ಲ. ಸಕಾರಾತ್ಮಕ ಅನ್ನೋದೊಂದು ಇರ್ಬೇಕಾದ್ರೆ ನಕಾರಾತ್ಮಕ ಅನ್ನೋದು ಖಂಡಿತ ಇರುತ್ತೆ. ನಾವು ಚೆನ್ನಾಗಿರ್ಬೇಕು ಅಂತ ಅನ್ಕೊಳ್ಳೋರು ತುಂಬಾ ಕಮ್ಮಿ. ಆದ್ರೆ ನಮ್ಮ ಬಗ್ಗೆ ಕೆಡುಕನ್ನ ಬಯಸೋರೇ ತುಂಬಾ ಜಾಸ್ತಿ. ಅದೇನಂದ್ರೆ, ನಾವು ಕಷ್ಟಪಟ್ಟು ವ್ಯಾಪಾರದಲ್ಲಿ ಮುಂದೆ ಬಂದ್ವಿ ಅಂದ್ರೆ ನಮ್ಮನ್ನ ನೋಡೋ ತುಂಬಾ ಜನ ಹೇಗೆ ಇವನ್ ಹತ್ರ ಇಷ್ಟೊಂದು ದುಡ್ಡಿದೆ ಅಂತ ಕಣ್ಣು ಹಾಕೋರೇ ತುಂಬಾ ಜಾಸ್ತಿ. ಈ ರೀತಿ ಕಣ್ಣು ದೃಷ್ಟಿಯಿಂದ ಮತ್ತೆ ನಾವು ಹತ್ತಡಿ ಕೆಳಗೆನೆ ಹೋಗ್ತೀವಿ. ಈ ತರ ನಮಗೆ ಸಾಲದ ಸಮಸ್ಯೆ, ಕುಟುಂಬದ ಸಮಸ್ಯೆ, ಈ ರೀತಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇದೆ ನಮ್ಗೆ. ಹಾಗಂತ ನಮ್ಮ ಹತ್ರ ಬಂದು ಹೇಳ್ಕೊತಾರೆ. ಇದೆಲ್ಲವೂ ನಕಾರಾತ್ಮಕ ಅನ್ನೋ ನೆಗೆಟಿವ್ ಎನರ್ಜಿನೇ. ಇದನ್ನ ಹೇಗೆ ನಾಶಪಡಿಸೋದಂದ್ರೆ ಸಕಾರಾತ್ಮಕವನ್ನ ಜಾಸ್ತಿಯಾಗಿ ತಗೊಂಡ್ ಬಂದ್ರೇನೆ ಸಾಧ್ಯ. ಅಷ್ಟೊಂದು ಅಧಿಕ ಪಾಸಿಟಿವ್ ಎನರ್ಜಿನ ಎಲ್ಲಿಂದ ತಗೊಂಡ್ ಬರೋದು? ಅಂಥದ್ದೊಂದು ಪ್ರಶ್ನೆಗೆ ಉತ್ತರವೇ ಈ ಕರುಂಗಾಲಿ ಮಾಲೆ.
ನನ್ನ ಹೆಸರು ಬಾಲು. ನಾನ್ ಚೆನ್ನಾಗೇನು ಓದಿಲ್ಲ, ಆದ್ರೆ ತುಂಬಾನೇ ಕಷ್ಟಪಟ್ಟಿದ್ದೀನಿ. ಕಷ್ಟಪಟ್ಟ ಏನ್ ಪ್ರಯೋಜನ? ಈಗ ನಲವತ್ತೈದು ವಯಸ್ಸಾಗಿದೆ, ಈಗ್ಲೂ ಅದೇ ಲೇಬರ್ ಆಗಿದ್ದೀನಿ. ಟೈರ್ ಬಿಚ್ಚೋಕೆ ಬೆಂಡಾಗಿ ಬೆಂಡಾಗಿ ಬರೀ ಬೆನ್ನೋವು. ನನಗೂ ನಾಲ್ಕು ದುಡ್ಡು ಸಂಪಾದನೆ ಮಾಡಿ ದೊಡ್ಡ ಅಂಗಡಿ ಮಾಡ್ಬೇಕಂತ ಆಸೆ ಇತ್ತು. ಇದ್ರೂನು ಈ ಕುಟುಂಬ ಮಕ್ಳಂತ ಇದಾರಲ್ಲ, ನನ್ ಜೀವನ ಅಷ್ಟೇ, ನಾವೀಗೆ ಬಡವರಾಗೆ ಸಾಯ್ತೀವಿ ಅಂತ ನಾನ್ ಅನ್ಕೊಂಡಿದ್ದೆ. ನನ್ ಮನ್ಸನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನನ್ನ ಹೆಂಡತಿ, ಇಲ್ ನೋಡ್ರಿ ಈ ಕರುಂಗಲಿ ಮಾಲೆ, ಈ ಏಳ್ ಚಕ್ರ ಬ್ರಾಸ್ಲೆಟ್ ನೀವು ಹಾಕೊಂಡ್ರೆ ನಮ್ ಕಷ್ಟಗಳೆಲ್ಲ ಹೋಗಿ ನಾವ್ ಅಂದ್ಕೊಂಡಿರೋದಲ್ಲ ಆಗುತ್ತೆ ಅಂತ ಹೇಳಿದ್ಲು. ನಾನು ನನ್ನ ಹೆಂಡತಿ ಮಾತನ್ನ ಕೇಳಿ ಈ ಕರುಂಗಲಿ ಮಾಲೆ ಏಳ್ ಚಕ್ರ ಬ್ರಾಸ್ಲೆಟ್ ಹಾಕೊಂಡೆ. ಊರಲ್ಲಿ ತುಂಬಾ ದಿವಸದಿಂದ ಮಾರಕ್ಕಾಗ್ದಿರೋ ಒಂದ್ ಜಾಗ ಇದನ್ನ ಹಾಕೊಂಡಿದ ತಕ್ಷಣ ಬೇಗನೆ ಮಾರದೆ. ಆಮೇಲೆ ಅಂಗಡಿ ಓಪನ್ ಮಾಡಿ ತುಂಬಾ ಹೆಸರು ತಗೊಂಡು ಲಾಭ ಕೂಡ ನೋಡ್ದೆ. ಆ ಲಾಭದಲ್ಲಿ ನನ್ನ ಹೆಂಡತಿ ಹೆಸರಲ್ಲಿ ಒಂದ್ ಜಾಗ ಕೂಡ ತಗೊಂಡೆ. ಆ ಜಾಗದಲ್ಲಿ ಈಗ ಮನೆ ಕೂಡ ಕಟ್ತಾ ಇದ್ದೀನಿ. ಮುಂಚೆ ನೂರಿಂದ ಸಂಪಾದನೆ ಮಾಡಕ್ಕೆ ತುಂಬಾ ಕಷ್ಟ ಪಡ್ತಿದ್ದೆ. ಈಗ ಇವೆರಡು ಹಾಕೊಂಡ್ಮೇಲೆ ಈಗ ಲಕ್ಷಾಂಗಟ್ಲೆ ದುಡಿತಿದ್ದೀನಿ. ಒಬ್ಬ ಕೆಲ್ಸಗಾರಾಗಿದ್ದ ನಾನು ಈಗ ಯಜಮಾನ ಆಗಿದ್ದೀನಿ ಅಂದ್ರೆ ಅದಕ್ಕೆ ಈ ಕರುಂಗಲಿ ಮಾಲೆ ಮತ್ತೆ ಸೆವೆನ್ ಚಕ್ರ ಬ್ರೇಸ್ಲೆಟ್ ಕಾರಣ.
ಈಗ ಮಾರ್ಕೆಟ್ ಅಲ್ಲಿ ಕರುಂಗಾಲಿ ಮಾಲೆನ ತುಂಬಾ ಡೂಪ್ಲಿಕೇಟ್ ಮಾಲೆಗಳನ್ನ ತಯಾರಿಸಿ ಮಾರ್ತಾ ಇದ್ದಾರೆ. ನಾವು ಅದನ್ನ ಒರಿಜಿನಲ್ ಆಗಿ ತರೋದು ಮಾತ್ರ ಅಲ್ಲದೆ ಸಿಕ್ಕೋದೇ ಕಷ್ಟವಾಗಿರೋ ಹಳೆಯದಾದ ಕರುಂಗಾಲಿ ಮರದಿಂದ ಮಧ್ಯಭಾಗದಿಂದ ಶುದ್ಧವಾಗಿ ಪರಿಶೋಧನೆ ಮಾಡಿ ಅದನ್ನ ತೆಗೆದು ಕರುಂಗಾಲಿ ಮಾಲೆಯು ಈ ಸೆವೆನ್ ಚಕ್ರ ಬ್ರಾಸ್ಲೆಟ್ ನ ನಿಮಗ್ ಕೊಡ್ತಾ ಇದೀವಿ. ಎಲ್ಲ ರಾಶಿಯವರು ಇದನ್ನ ಬಳಸೋ ಹಾಗೆ ಪ್ರಸಿದ್ಧ ಗುರುಗಳಿಂದ ನವಗ್ರಹ ಯಾಗ ಮಾಡಿ ದೈವ ಶಕ್ತಿ ಸೇರಿಸಿ ನಿಮಗ್ ಕೊಡ್ತಾ ಇದೀವಿ.
ಇದು ನಿಮಗ್ ಮಾತ್ರ ಅಲ್ಲದೆ ನಿಮ್ಮ ಮನೆಯಲ್ಲಿರುವಂತ ನೆಗೆಟಿವ್ ಎನರ್ಜಿನ ಹೋಗಿಸಿ ಸಕಲ ಐಶ್ವರ್ಯವನ್ನ ತರುತ್ತೆ. ಯಾಕಂದ್ರೆ ಅಂಥದ್ದೊಂದು ಅದ್ಭುತವಾದ ಶ್ರೇಷ್ಠವಾದ ಪರಿಹಾರವೇ ಕರುಂಗಾಲಿ ಮಾಲೆ ಮತ್ತು ಸೆವೆನ್ ಚಕ್ರ ಬ್ರೇಸ್ಲೆಟ್. ನಿಮ್ಮ ಪ್ರತಿಷ್ಠೆಯು ವೃದ್ಧಿ ಆಗೋದಕ್ಕೆ, ವ್ಯವಸಾಯದಲ್ಲಿ ಅಧಿಕವಾಗಿ ಬೆಳೆಯೋದಕ್ಕೆ, ಆರ್ಥಿಕವಾಗಿ ವೃದ್ಧಿ ಆಗೋದಕ್ಕೆ, ಇದೆಲ್ಲ ನೆರವೇರಿಸೋದಕ್ಕೆ ದೇವರ ಶಕ್ತಿಯನ್ನು ಮತ್ತೆ ಅನುಗ್ರಹವನ್ನು ಕೊಡುತ್ತೆ. ಇದರಿಂದ ಆಗುವಂತ ಬದಲಾವಣೆಗಳೆಲ್ಲ ನಿಮ್ಗೆ ಅನುಭವ ಆಗತ್ತೆ. ಇರೋ ಅಂತ ನೆಗೆಟಿವ್ ಎನರ್ಜಿನ ನಾಶಪಡಿಸಿ ಜೀವನದಲ್ಲಿ ನಿಮ್ಗೆ ಮೇಲೆ ಮೇಲೆ ಅಭಿವೃದ್ಧಿಯನ್ನ ಕೊಡುತ್ತೆ.